Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾರೆನ್ಸ್ ಬಿಷ್ಣೋಯ್ ಸದ್ಯ ಈ ಹೆಸರು ಕೇಳಿದ್ರೆ ಜನಸಾಮಾನ್ಯರ ಎದೆ ನಡುಗುತ್ತೋ ಇಲ್ವೋ, ಆದ್ರೆ ಬಾಲಿವುಡ್ನ ಬ್ಯಾಡ್ ಬಾಯ್ ಖ್ಯಾತಿಯ ಸಲ್ಮಾನ್ ಖಾನ್ ಎದೆಯಲ್ಲಿ ಮಾತ್ರ ನಡುಕ. ಗ್ಯಾಂಗ್ಸ್ಟಾರ್ ಎಂಬ ಹಣೆಪಟ್ಟಿಯೊಂದಿಗೆ ಜೈಲು ಸೇರಿರೋ ಲಾರೆನ್ಸ್ ಬಿಷ್ಣೋಯಿ ಹಿಂದೆ ಒಂದು ಆಸಕ್ತಿಯ ಕತೆ ಇದೆ. ಖಡಕ್ ಖಾಕಿಯ ಮಗ ಗ್ಯಾಂಗ್ಸ್ಟಾರ್ ಎಂಬ ಪಟ್ಟ ಪಡೆಯುವುದಕ್ಕೂ ಬಲವಾದ ಕಾರಣವಿದೆ. ಹಾಲಿನಂತ ಬಿಳುಪು ಮೈಯ ಹುಡುಗ ಕೈಯಲ್ಲಿ ಗನ್ ಹಿಡಿದು ರಕ್ತಪಾತ ನಡೆಸುವಂತಾಗಿದ್ದರ ಹಿಂದೆ ವ್ಯವಸ್ಥೆಯ ವೈಫಲ್ಯವೂ ಕೂಡ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೆ ಕಾನೂನಿಗೆ ತಪ್ಪೆನಿಸಿದ್ರೂ ಧರ್ಮ ವಿರೋಧಿಗಳು ನನ್ನ ಗನ್ನ ನಿಶಾನೆಯನ್ನೋ ಲಾರೆನ್ಸ್ ಹೇಳಿಕೆ ಹಿಂದೆ ಇಂಟ್ರೆಸ್ಟಿಂಗ್ ಕತೆ ಇದೆ. ಲಾರೆನ್ಸ್ ಬಿಷ್ಣೋಯಿ ಸ್ಟೋರಿ ನೋಡುವ ಮೊದಲು Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ವಿಡಿಯೋವನ್ನ ಕಡೆವರೆಗೂ ನೋಡಿ. ಲಾರೆನ್ಸ್ ಬಿಷ್ಣೋಯ್ ಯಾರು? ಆತನ ಹಿನ್ನೆಲೆ ಏನು? ಕಾನೂನು ಪದವೀಧರ, ಸುಹೃದ್ರೂಪಿ ಹುಡುಗ, ಕತ್ತಲ ಸಾಮ್ರಾಜ್ಯ ಎನ್ನಿಸಿದ ಪಾತಕ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು ಯಾಕೆ? ಪ್ರೇರಣೆ ಏನು? ಕಾರಣ ಯಾರು? ತನ್ನ ಕೃತ್ಯಗಳಿಗೆ ಲಾರೆನ್ಸ್ ಕೊಡೋ ಸಮರ್ಥನೆ ಏನು? ಇದೆಲ್ಲವನ್ನ ವಿವರವಾಗಿ ತಿಳಿಯೋ ಮುನ್ನ ಬಿಷ್ಣೋಯಿ ಸಮುದಾಯದ ಬಗ್ಗೆ ತಿಳಿಯಲೇಬೇಕು. ಬಿಷ್ಣೋಯಿ ಸಮಾಜ ರಾಜಸ್ಥಾನದಲ್ಲಿ ಕಾಣಸಿಗುವ ಒಂದು ಪ್ರಾದೇಶಿಕ ಸಮುದಾಯ. ಇದರ ವೇಷಭೂಷಣ ಬಹುತೇಕ ಕರ್ನಾಟಕದ ಲಂಬಾಣಿ ಸಮುದಾಯದ ಉಡುಗೆ ತೊಡುಗೆಯನ್ನು ಹೋಲುತ್ತದೆ. ಬಿಷ್ಣೋಯಿ ಸಮುದಾಯವನ್ನ ಹದಿನೈದನೇ ಶತಮಾನದಲ್ಲಿ ಗುರು ಜಂಬೇಶ್ವರ್ ಎಂಬುವವರು ಸ್ಥಾಪಿಸಿದ್ರು ಎಂದು ಇತಿಹಾಸ ಹೇಳುತ್ತದೆ. ರಾಜಸ್ಥಾನದ ಮರುಭೂಮಿಗಳಲ್ಲಿ ವಾಸಿಸುವ ಈ ಜನರು ಪ್ರಕೃತಿಯೊಂದಿಗೆ ತಮ್ಮ ಬದುಕನ್ನ ಬೆಸೆದುಕೊಂಡಿದ್ದಾರೆ. ಈ ಪಂಥವು ಪ್ರಮುಖವಾಗಿ ತಮ್ಮ ಧರ್ಮಗುರು ಜಂಬಾಜಿಯ ಇಪ್ಪತ್ತ ಒಂಬತ್ತು ತತ್ವಗಳಿಗೆ ಅನುಗುಣವಾಗಿ ಬದುಕುತ್ತಾ ಬಂದಿದೆ. ಪರಿಸರವನ್ನ ಅತಿಯಾಗಿ ಪ್ರೀತಿಸುವ ಈ ಸಮುದಾಯ ಪರಿಸರ ರಕ್ಷಣೆಗಾಗಿ ಯುದ್ಧಕ್ಕೂ ಸಿದ್ಧವಾಗುತ್ತದೆ. ಸಾವಿರದ ಏಳ್ನೂರ ಮೂವತ್ತರಲ್ಲಿ ಅಂದಿನ ರಾಜ ಅಭಯರಾಜ್ ಸಿಂಗ್ ಮರಗಳನ್ನ ಕಡಿಯಲು ಅನುಮತಿ ನೀಡಿದ್ದನು. ಇದನ್ನು ವಿರೋಧಿಸಿದ ಬಿಷ್ಣೋಯಿ ಸಮಾಜ ಮಾತೆ ಅಮೃತಾದೇವಿ ನೇತೃತ್ವದಲ್ಲಿ ಹೋರಾಟ ನಡೆಸಿತ್ತು. ಈ ವೇಳೆ ಮುನ್ನೂರ ಅರವತ್ತ ಎರಡು ಬಿಷ್ಣೋಯಿ ಮತದ ಸದಸ್ಯರು ಹತರಾದರು. ಆದರೂ ಛಲ ಬಿಡದ ಈ ಸಮುದಾಯ ಹೋರಾಟದ ಮೂಲಕವೇ ಪರಿಸರವನ್ನು ಉಳಿಸಿಕೊಂಡಿತು. ಇಂತಿಪ್ಪ ಬಿಷ್ಣೋಯಿ ಸಮುದಾಯಕ್ಕೆ ಕೃಷ್ಣಮೃಗ ಅಥವಾ ಜಿಂಕೆ ಗೋವಿನಷ್ಟೇ ಪವಿತ್ರ ಹಾಗೂ ಪೂಜನೀಯವಾದದ್ದು. ರಾಜಸ್ಥಾನದ ಬಿರು ಬೇಸಿಗೆಯಲ್ಲೂ ಕೂಡ ಅರಣ್ಯದಲ್ಲಿರೋ ಕೃಷ್ಣಮೃಗವನ್ನ ನೀರು ನೀಡಿ ಪೋಷಿಸುವ ಮುಗ್ಧರು ಬಿಷ್ಣೋಯಿಗಳು. ಒಂದೊಮ್ಮೆ ಕೃಷ್ಣಮೃಗದ ಮರಿಯನ್ನ ತಾಯಿ ತ್ಯಜಿಸಿದ್ರೆ ಅದನ್ನ ಮನೆಗೆ ತಂದು ಬಿಷ್ಣೋಯಿ ಸಮುದಾಯ ಹೆಂಗಳೆಯರು ಹಾಲುಣಿಸಿ ಸಲಹುತ್ತಾರಂತೆ. ಇಷ್ಟು ದೈವತ್ವವನ್ನ ಕೃಷ್ಣಮೃಗದಲ್ಲಿ ಕಾಣುವ ಬಿಷ್ಣೋಯಿಗಳು ಎಷ್ಟು ಮುಗ್ಧರೋ ಅಷ್ಟೇ ಗಟ್ಟಿಗರು. ತಮ್ಮ ನಂಬಿಕೆ ಹಾಗೂ ಆಚರಣೆಗಳಿಗಾಗಿ ಯಾವ ಹೋರಾಟಕ್ಕೆ ಬೇಕಾದರೂ ಇಳಿಯಲು ಹೆದರದವರು. ಈ ಸಮುದಾಯದ ಪ್ರತಿನಿಧಿಯಂತೆ ಕಾಣ್ತಿರೋ ಲಾರೆನ್ಸ್ ಬಿಷ್ಣೋಯಿ ಹೊರ ಜಗತ್ತಿಗೆ ಗ್ಯಾಂಗ್ಸ್ಟಾರ್ ಎನ್ನಿಸಿದ್ರೂ ಆತನ ಒಳಗಿರೋದು ಕೃಷ್ಣಮೃಗ ಹತ್ಯೆಯ ಸೇಡು ಹಾಗೂ ಸಮಾಜದ ಗೌರವ ಕಾಪಾಡುವ ಹಾಗೂ ಸಮಾಜಕ್ಕೆ ಉಂಟಾದ ನೋವನ್ನ ಕಡಿಮೆ ಮಾಡುವ ಆಸೆ ಎಂಬ ಮಾತನ್ನ ಹಲವು ಮಾಧ್ಯಮಗಳು ವರದಿ ಮಾಡಿವೆ.
ಕಾನೂನು ಪದವೀಧರ ಗ್ಯಾಂಗ್ಸ್ಟರ್ ಆಗಿದ್ದು ಹೇಗೆ? ಹಾಗಿದ್ರೆ ಪದವೀಧರ ಕಾನೂನನ್ನೇ ಓದಿದಂತಹ ಲಾರೆನ್ಸ್ ಬಿಷ್ಣೋಯಿ ಹೀಗೆ ಕಾದ ಅನ್ನೋ ನಿಮ್ಮ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ಮೂವತ್ತೊಂದು ವರ್ಷದ ಹಾಲು ಬಿಳುಪಿನ ಸುಹೃದ್ರೂಪಿ ಯುವಕನನ್ನ ಕಂಡ್ರೆ ಈಗ ಬಾಲಿವುಡ್ ನಡುಗುತ್ತದೆ. ಮುಂಬೈ ಪೊಲೀಸರು ಈತನ ಮುಂದಿನ ಗುರಿ ಯಾರಿರಬಹುದು, ಯಾರ ಮೇಲೆ ಈತನ ಗನ್ದೃಷ್ಟಿ ನೆಟ್ಟಿರಬಹುದು ಎಂದು ತಲೆಕೆಡಿಸಿಕೊಳ್ತಾ ಇದ್ದಾರೆ. ಹೀಗೆ ನಟೋರಿಯಸ್ ರೌಡಿ ಇತಿಹಾಸವನ್ನ ಹೊಂದಿದ ಮುಂಬೈಯಂತ ಮುಂಬೈಯನ್ನೇ ನಿಯಂತ್ರಿಸುವ ಪೊಲೀಸರಿಗೂ ಲಾರೆನ್ಸ್ ಬಿಷ್ಣೋಯಿ ಒಂದು ರೀತಿಯ ಸೆರಗಿನ ಕೆಂಡ. ಇಷ್ಟೆಲ್ಲ ವಿವರಣೆ ಕೊಟ್ಟ ಮೇಲೆ ಈತ ದೊಡ್ಡ ಗ್ಯಾಂಗ್ಸ್ಟರ್ ಅನ್ನೋದು ಅರ್ಥವಾಗಿರುತ್ತೆ. ಆದ್ರೆ ಈತ ಹುಟ್ಟು ಸಾದ ಸೀದಾ ಮನುಷ್ಯ. ಈತನ ಮನೆಯಲ್ಲಿ ಯಾರಿಗೂ ಅಪರಾಧದ ಹಿನ್ನೆಲೆ ಇಲ್ಲ. ಯಾವ ಗ್ಯಾಂಗ್ಸ್ಟರ್ನ ಟೀಮ್ ಉತ್ತರಾಧಿಕಾರಿಯೂ ಈತನಲ್ಲ. ಇನ್ನು ಹೇಳಬೇಕೆಂದ್ರೆ ಲಾರೆನ್ಸ್ ಬಿಷ್ಣೋಯಿಯ ಖಡಕ್ ಪೊಲೀಸ್ ಅಧಿಕಾರಿ ಹಾಗೂ ಪದವೀಧರ ತಾಯಿಯ ಪ್ರೀತಿಯ ಪುತ್ರ. ಲಾರೆನ್ಸ್ ಬಿಷ್ಣೋಯಿ ಹಿನ್ನೆಲೆ ಗಮನಿಸಿದ್ರೆ ಆತ ಗ್ಯಾಂಗ್ಸ್ಟರ್ ಯಾಕೆ ಮತ್ತು ಹೇಗಾದ ಅನ್ನೋದೇ ಅಚ್ಚರಿಯ ಸಂಗತಿ. ಹೀಗೆ ಒಳ್ಳೆಯ ಸಂಸ್ಕಾರವಂತ ಬಿಷ್ಣೋಯಿ ಸಮುದಾಯದಲ್ಲಿ ಹುಟ್ಟಿ ಬೆಳೆದ ಲಾರೆನ್ಸ್ ಬಿಷ್ಣೋಯಿ ಅಪರಾಧ ಕೃತ್ಯಕ್ಕೆ ಇಳಿದಿದ್ದರಲ್ಲಿ ಪರಿಸ್ಥಿತಿ ಆತನ ಕಾಲದ ಕೈವಾಡವಿದೆ ಅಂತಾರೆ ಆತನ ಆತ್ಮೀಯರು. ಲಾರೆನ್ಸ್ ಬಿಷ್ಣೋಯಿ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಪಂಜಾಬ್ನ ಅಬೋಹರ್ ಎಂಬಲ್ಲಿ ಜನಿಸಿದರು. ಹುಟ್ಟುವಾಗಲೇ ಬಿಳಿ ಹಾಲಿನಂಥ ಮೈಬಣ್ಣ ಹೊಂದಿದ್ದರಿಂದ ಆತನಿಗೆ ಲಾರೆನ್ಸ್ ಎಂದು ಹೆಸರಿಡಲಾಗಿತ್ತು. ಲಾರೆನ್ಸ್ ಬಿಷ್ಣೋಯಿ ತಂದೆ ಹರಿಯಾಣದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ದರು. ಲಾರೆನ್ಸ್ ತಾಯಿ ಪದವೀಧರಿಯಾಗಿದ್ದು ಮನೆಯಲ್ಲಿ ಮಕ್ಕಳ ಪಾಲನೆಯನ್ನು ಮಾಡುತ್ತಿದ್ದರು. ಎಳೆ ವಯಸ್ಸಿನಿಂದಲೇ ಲಾರೆನ್ಸ್ಗೆ ಬಿಷ್ಣೋಯಿ ಸಮುದಾಯದ ನಂಬಿಕೆ ಹಾಗೂ ಆಚರಣೆಗಳ ಬಗ್ಗೆ ಅಪಾರವಾದ ಗೌರವ ಹಾಗೂ ಆದರವಿತ್ತು. ಮಾತ್ರವಲ್ಲ, ಲಾರೆನ್ಸ್ ಸ್ನೇಹಿತರು ಹೇಳುವಂತೆ ಆತಿ ಪ್ರಾಣಿಪ್ರಿಯನೂ ಕೂಡ ಹೌದು. ಇದೇ ಪ್ರಾಣಿ ಪ್ರೀತಿಯ ಅವನನ್ನ ಇಂದು ಗ್ಯಾಂಗ್ಸ್ಟರ್ ಪಟ್ಟಕ್ಕೆ ಏರಿಸಿದೆ ಎನ್ನುತ್ತಾರೆ ಆತನ ಬಗ್ಗೆ ಬಲ್ಲವರು. ಸಲ್ಮಾನ್ ಖಾನ್ ಹಮ್ ಸಾಥ್ ಸಾಥ್ ಹೇ ಸಿನಿಮಾದ ಶೂಟಿಂಗ್ ವೇಳೆ ರಾಜಸ್ಥಾನದಲ್ಲಿ ಬಿಷ್ಣೋಯಿಗಳಿಗೆ ಅತ್ಯಂತ ಪವಿತ್ರವಾದ ಕೃಷ್ಣ ಮೃಗವನ್ನ ಬೇಟೆಯಾಡಿದ ಆರೋಪ ಕೇಳಿಬಂದಿತ್ತು. ಹಲವು ವರ್ಷಗಳ ಕಾಲ ನಡೆದ ಈ ಕೇಸ್ನಲ್ಲಿ ಸಲ್ಮಾನ್ ಖಾನ್ಗೆ ಶಿಕ್ಷೆಯಾಗಿತ್ತು. ಆದರೆ ಶಿಕ್ಷೆ ಬಿಷ್ಣೋಯಿಗಳಿಗೆ ಸಮಾಧಾನ ತಂದಿರಲಿಲ್ಲ. ಹೀಗಾಗಿ ನ್ಯಾಯಾಲಯದ ಎದುರೇ ಚಾಲೆಂಜ್ ಮಾಡಿದ್ದ ಲಾರೆನ್ಸ್ ಬಿಷ್ಣೋಯಿ, ಯಾರು ಕ್ಷಮಿಸಿದ್ರು ನಾವು ಕ್ಷಮಿಸುವ ಪ್ರಶ್ನೆಯೇ ಇಲ್ಲ, ಸಲ್ಮಾನ್ ಖಾನ್ ಸಾವು ಎಂದಿದ್ದರೂ ಬಿಷ್ಣೋಯಿಗಳ ಕೈಯಲ್ಲೇ ನಾನೇ ಸಾಯಿಸುತ್ತೇನೆ ಎಂದು ಶಪಥ ಮಾಡಿದ್ದ. ಲಾರೆನ್ಸ್ನ ಸ್ನೇಹಿತರು ಹೇಳುವಂತೆ ಲಾರೆನ್ಸ್ ಒಬ್ಬ ವಿದ್ಯಾವಂತ ಭಾರತದ ಪ್ರಜೆ, ಎಲ್ಎಲ್ಬಿ ಪದವೀಧರ, ಮಧ್ಯಮ ವರ್ಗದಿಂದ ಬಂದ ಮಾಜಿ ಪೊಲೀಸ್ ಪೇದೆ ಮಗ. ಕಾನೂನು ದೃಷ್ಟಿಯಲ್ಲಿ ಕುಖ್ಯಾತಿ ಪಡೆದಿದ್ರೂ ಇವರು ಕೊಲೆ ಮಾಡಲು ನಿರ್ದಿಷ್ಟವಾದ ಕಾರಣವಿದೆ. ದೇಶದಲ್ಲಿ ಹಿಂದೂ ಧರ್ಮದ ದೇವರನ್ನ ಅವಮಾನ ಮಾಡೋದಕ್ಕೆ, ಹಿಂದೂಗಳ ಮೇಲಿನ ದಾಳಿಗೆ, ಅಪಹಾಸ್ಯಕ್ಕೆ ಕಾನೂನಿನಡಿಯಲ್ಲಿ ಯಾರಿಗೂ ಕಠಿಣ ಶಿಕ್ಷೆ ಆಗೋದಿಲ್ಲ. ಆದರೆ ಇದನ್ನ ಲಾರೆನ್ಸ್ ಸಹಿಸಲು ಸಿದ್ಧವಿಲ್ಲ. ಇದಕ್ಕಾಗಿಯೇ ಲಾರೆನ್ಸ್ ಕ್ರೌರ್ಯವನ್ನ ಅನುಸರಿಸಿ ತಾನೇ ಶಿಕ್ಷಿಸಲು ಮುಂದಾಗ್ತಾನೆ.
ಇದಕ್ಕೂ ಒಂದು ಕಾರಣವಿದೆ. ಲಾರೆನ್ಸ್ ಬಾಲ್ಯದಲ್ಲಿ ಕಲಿಕೆಯಲ್ಲಿ ಬಹಳ ಪ್ರತಿಭಾನ್ವಿತರಾದ ಲಾರೆನ್ಸ್ ಒಬ್ಬಾಕೆ ಹುಡುಗಿಯನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾರೆ. ಕಾಲೇಜಿನಲ್ಲಿ ರಾಜಕೀಯ ಪಕ್ಷಗಳ ನಡುವೆ ಚುನಾವಣೆ ಏರ್ಪಡುತ್ತೆ. ಚುನಾವಣೆಯಲ್ಲಿ ಲಾರೆನ್ಸ್ ಸ್ಪರ್ಧಿಸ್ತಾರೆ. ಆದ್ರೆ ಲಾರೆನ್ಸ್ ಅದರಲ್ಲಿ ಸೋಲ್ತಾರೆ. ಗೆದ್ದ ಎದುರಾಳಿಗಳು ಲಾರೆನ್ಸ್ ಅವರ ಪ್ರೇಮಿ ಯುವತಿಯನ್ನ ದಾರುಣವಾಗಿ ಬೆಂಕಿಯಲ್ಲಿ ದಹಿಸಿಕೊಲ್ತಾರೆ. ಅಲ್ಲಿಯ ತನಕ ಮುಗ್ಧರಾಗಿದ್ದಂಥ ಲಾರೆನ್ಸ್ ಪ್ರತಿಕಾರದ ಕೆರಳಿದ ಸಿಂಹವಾಗಿ ಬದಲಾಗ್ತಾರೆ. ಪ್ರೇಮಿಯನ್ನ ಕೊಂದವರನ್ನ ಸಹ ಕೊಲೆ ಮಾಡ್ತಾರೆ. ಅಲ್ಲಿಂದ ಲಾರೆನ್ಸ್ ಗನ್ ಹಿಡಿದು ಗರ್ಜಿಸಲು ಆರಂಭಿಸಿದ್ದಾರೆ. ಬಿಷ್ಣೋಯಿ ಮತ್ತು ಆತನ ಗುಂಪಿನ ವಿರುದ್ಧ ಕೊಲೆ, ಸುಲಿಗೆ ಮತ್ತು ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ತೊಡಗಿರುವ ಆರೋಪಗಳಿವೆ. ಎನ್ಐಎ ಪ್ರಕಾರ ಬಿಷ್ಣೋಯಿ ಮತ್ತು ಆತನ ಗುಂಪು ಪ್ರಮುಖ ಸಾಮಾಜಿಕ ಮತ್ತು ಧಾರ್ಮಿಕ ವ್ಯಕ್ತಿಗಳು, ಸೆಲೆಬ್ರಿಟಿಗಳು, ಹಾಡುಗಾರರು ಮತ್ತು ಉದ್ಯಮ ಮುಖಂಡರನ್ನ ಗುರಿಯಾಗಿಸಿ ದಾಳಿ ನಡೆಸುವ ಉದ್ದೇಶ ಹೊಂದಿದೆ. ಬಿಷ್ಣೋಯಿ ಗುಂಪು ಎದುರಿಸುತ್ತಿರುವ ಒಂದು ಪ್ರಮುಖ ಆರೋಪವೆಂದರೆ ಖ್ಯಾತ ಪಂಜಾಬಿ ರ್ಯಾಪರ್ ಹಾಡುಗಾರ ಸಿಧು ಮೂಸೆವಾಲಾ ಹತ್ಯೆ. ಮಾಧ್ಯಮ ವರದಿಗಳ ಪ್ರಕಾರ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನು ಬಂಧಿಸಿದ್ದು, ಲಾರೆನ್ಸ್ ಬಿಷ್ಣೋಯಿಯನ್ನ ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಎಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿಡುಗಡೆಯಾದ ವಿಡಿಯೋವೊಂದರಲ್ಲಿ ಲಾರೆನ್ಸ್ ಬಿಷ್ಣೋಯಿ ಖ್ಯಾತ ಬಾಲಿವುಡ್ ನಟ ಸಲ್ಮಾನ್ ಖಾನ್ನನ್ನ ಕೊಲ್ಲುವುದಾಗಿ ಹೆದರಿಕೆ ಒಡ್ಡಿದ್ದ. ಈ ವರ್ಷ ಮುಂಬೈನಲ್ಲಿ ಸಲ್ಮಾನ್ ಖಾನ್ ನಿವಾಸದ ಹೊರಗಡೆ ಗುಂಡಿನ ಸದ್ದು ಕೇಳಿತ್ತು. ಆದರೆ ಈ ಘಟನೆಯ ಕುರಿತಂತೆ ಲಾರೆನ್ಸ್ ಬಿಷ್ಣೋಯಿ ಯಾವುದೇ ಸಾರ್ವಜನಿಕ ಹೇಳಿಕೆಯನ್ನು ನೀಡಿಲ್ಲ. ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಬಂದೂಕುಧಾರಿಗಳನ್ನ ವಶಕ್ಕೆ ತೆಗೆದುಕೊಂಡರು. ಅವರು ತಾವು ಬಿಷ್ಣೋಯಿ ಗುಂಪಿನ ಆದೇಶದ ಅನುಸಾರ ಈ ಕೃತ್ಯ ನಡೆಸಿರುವುದಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ಶನಿವಾರ ಅಕ್ಟೋಬರ್ ಹನ್ನೆರಡರಂದು ಬಂದೂಕುಧಾರಿಗಳು ಭಾರತದ ಉದ್ಯಮಕ್ಕೆ ಕೇಂದ್ರವಾದ ಮುಂಬೈ ನಗರಿಯಲ್ಲಿ ಶಾಸಕ ಬಾಬಾ ಸಿದ್ದಿಕಿಯ ಮೇಲೆ ಗುಂಡಿನ ದಾಳಿ ನಡೆಸಿ ಅವರನ್ನ ಹತ್ಯೆಗೈದು ಅಲ್ಲಿಂದ ಪರಾರಿಯಾಗಿದ್ರು. ಬಿಷ್ಣೋಯಿ ಗುಂಪಿನ ಸದಸ್ಯ ಎಂದು ಹೇಳಿಕೊಳ್ಳುತ್ತಿದ್ದ ಓರ್ವ ವ್ಯಕ್ತಿ ಫೇಸ್ಬುಕ್ ಮೂಲಕ ಬಾಬಾ ಸಿದ್ದಿಕಿ ಹತ್ಯೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾನೆ. ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಪೊಲೀಸರು ಈ ದಾಳಿಯ ಯೋಜನೆಯಲ್ಲಿ ಲಾರೆನ್ಸ್ ಬಿಷ್ಣೋಯಿ ಪಾಲ್ಗೊಂಡಿದ್ದಾನೆ ಎಂದಿದ್ದಾರೆ. ಆದರೆ ಅದನ್ನ ಬೆಂಬಲಿಸುವ ಯಾವುದೇ ಪೂರಕ ಸಾಕ್ಷಿಗಳನ್ನು ಕೂಡ ಅವರು ಒದಗಿಸಿಲ್ಲ. ಸದ್ಯ ಲಾರೆನ್ಸ್ ಅನ್ನ ಗುಜರಾತ್ನ ಸಬರಮತಿ ಜೈಲಿನಲ್ಲಿ ಇರಿಸಲಾಗಿದೆ. ಮತ್ತೊಂದೆಡೆ ಸಲ್ಮಾನ್ ಖಾನ್ ಮತ್ತು ದಾವೂದ್ ಗ್ಯಾಂಗ್ಗೆ ಯಾರೆಲ್ಲ ಸಹಾಯ ಮಾಡುತ್ತಾರೋ ಅವರೇ ನಮ್ಮ ಟಾರ್ಗೆಟ್ ಎಂದು ಲಾರೆನ್ಸ್ ಬೆದರಿಕೆ ಹಾಕಿದ್ದಾರೆ. ಹೀಗಾಗಿ ಸದ್ಯ ಎಲ್ಲರ ಚಿತ್ತ ಲಾರೆನ್ಸ್ನ ಮುಂದಿನ ಹೆಜ್ಜೆಯತ್ತ ನೆಟ್ಟಿದೆ. ಸಲ್ಮಾನ್ ಖಾನ್ರನ್ನ ಬಿಷ್ಣೋಯಿ ಸಮಾಜ ದ್ವೇಷಿಸುತ್ತದೆ. ತನ್ನ ಸಮಾಜವನ್ನ ನೋವಿನಿಂದ ನರಳುವಂತೆ ಮಾಡಿದ ಸಲ್ಮಾನ್ ಖಾನ್ರನ್ನ ಕೊಂದೇ ವಿಶ್ರಮಿಸುತ್ತೇನೆ ಎಂದು ಲಾರೆನ್ಸ್ ಹಲವು ಬಾರಿ ಹೇಳಿದ್ದಾರೆ. ಅದಕ್ಕಾಗಿಯೇ ಇಂದು ಕೂಡ ಬಿಷ್ಣೋಯಿ ಸಮಾಜ ಆತನನ್ನ ಗೂಂಡಾ ಎಂದು ಒಪ್ಪಿಕೊಳ್ಳುವುದಿಲ್ಲ. ಬದಲಾಗಿ ಆತನನ್ನ ಧರ್ಮ ರಕ್ಷಕ ಎನ್ನುತ್ತದೆ. ಆದರೆ ಇನ್ನೊಂದೆಡೆ ಕರ್ಣಿ ಸೇನೆಯ ಮಾಜಿ ಮುಖ್ಯಸ್ಥ ಸುಖದೇವ್ ಸಿಂಗ್ ಗೂಗಾಮೇಡಿ ಅವರು ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ತ ಮೂರರಂದು ಅಜ್ಞಾತ ವ್ಯಕ್ತಿಗಳು ಜೈಪುರದಲ್ಲಿ ಗುಂಡುಕ್ಕಿ ಕೊಂದರು. ಇದಾದ ಕೆಲವೇ ದಿನಗಳಲ್ಲಿ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ ಜವಾಬ್ದಾರಿಯನ್ನು ವಹಿಸಿಕೊಂಡಿತ್ತು. ಇದಕ್ಕಾಗಿ ಈ ಕರ್ಣಿ ಸಮಾಜವು ಲಾರೆನ್ಸ್ ವಿರುದ್ಧ ದ್ವೇಷವನ್ನು ಸಾಧಿಸ್ತಾ ಇದೆ. ಜೈಲಿನಲ್ಲಿರುವ ದರೋಡೆಕೋರ ಲಾರೆನ್ಸ್ ಬಿಷ್ಣೋಯಿ ಅವರನ್ನ ಎನ್ಕೌಂಟರ್ನಲ್ಲಿ ಕೊಂದ ಯಾವುದೇ ಪೊಲೀಸರಿಗೆ ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಗಳ ಬಹುಮಾನ ನೀಡುವುದಾಗಿ ಕ್ಷತ್ರಿಯ ಕರ್ಣಿ ಸೇನೆ ಹೇಳಿದೆ.
ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಕೋರ್ಟ್ನಿಂದ ಕ್ಲೀನ್ ಚಿಟ್ ಪಡೆದು ಆಚೆ ಬಂದರೂ ಲಾರೆನ್ಸ್ ಭೂತಕ್ಕೆ ಭಯಭೀತರಾಗಿದ್ದಾರೆ ಬಾಲಿವುಡ್ನ ಬ್ಯಾಡ್ ಬಾಯ್ ಸಲ್ಮಾನ್ ಖಾನ್. ಹೀಗಾಗಿ ಸಲ್ಮಾನ್ ಖಾನ್ ತಮ್ಮದೇ ಭದ್ರ ಕೋಟೆ ಕಟ್ಟಿಕೊಳ್ಳುತ್ತಿದ್ದಾರೆ. ಬಾಬಾ ಸಿದ್ದಿಕ್ ಹತ್ಯೆಯ ಹಿನ್ನೆಲೆಯಲ್ಲಿ ಸಲ್ಮಾನ್ ಖಾನ್ ಕೊಲೆ ಬೆದರಿಕೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅವರು ಭಾರತದಲ್ಲಿ ಅಲಭ್ಯವಾಗಿರುವ ಬುಲೆಟ್ ಪ್ರೂಫ್ ಕಾರನ್ನ ಇತ್ತೀಚೆಗೆ ಖರೀದಿಸಿದ್ದಲ್ಲದೆ ಭದ್ರತಾ ಕ್ರಮಗಳನ್ನ ಹೆಚ್ಚಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಮುಂಬೈ ಪೊಲೀಸರು ಕೂಡ ಸಲ್ಮಾನ್ ಖಾನ್ ಮನೆಯ ಹೊರಭಾಗದಲ್ಲಿ ಭದ್ರತೆಯನ್ನು ಹೆಚ್ಚಿಸಿದ್ದಾರೆ. ಒಟ್ಟಿನಲ್ಲಿ ಲೋಕದ ಕಣ್ಣಿಗೆ ಲಾರೆನ್ಸ್ ಬಿಷ್ಣೋಯಿ ಸಮಾಜಘಾತುಕ ಕೊಲೆಗಾರನಂತೆ ಕಾಣುತ್ತಿದ್ರೂ ಆತನನ್ನ ಆರಾಧಿಸುವ ಪ್ರೀತಿಪಾತ್ರರಿಗೆ ಆತ ಧರ್ಮರಕ್ಷಕ. Akhand Bharat ವಾಹಿನಿಯ ವಿಡಿಯೋಗಳನ್ನ ಇತರರಿಗೆ ಶೇರ್ ಮಾಡಿ. ಹಿಂದುತ್ವ, ಹಿಂದೂ ದೇಶದ ರಕ್ಷಣೆಗಾಗಿ Akhand Bharat ವಾಹಿನಿಯನ್ನ ಫಾಲೋ ಮಾಡಿ. Akhand Bharat, ಸನಾತನ ಯುಗಾರಂಭ.